ಇದು ಈ ಐವತ್ತು ಸಾವಿರ ದೇವಸ್ಥಾನಗಳಿಂದ ಆದಾಯ ಏನೇನು ಬಂದಿದೆ ಅದನ್ನು ಆಯಾ ದೇವಸ್ಥಾನಗಳ ಅಭಿವೃದ್ಧಿಗೇ ಹಣ ಬಿಡುಗಡೆ ಮಾಡಬೇಕು. ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಗ್ಯಾರಂಟಿಗಳಿಗೆ ಇದನ್ನು ಬಳಸ್ಕೂಡ್ದು, ಇದು ನನ್ನ ಒತ್ತಾಯ. ಆದರೆ ಈ ನೋಟಿಸ್ ಕೊಟ್ಟಿದ್ದಾರಲ್ಲ, ಯಾಕೆ ನೋಟಿಸ್ ಕೊಟ್ಟರು? ಇದೊಂದು ಹಿಂದೂ ವಿರೋಧಿ ಧೋರಣೆ, ಇದು ಅರ್ಚಕರಿಗೆ ಮಾಡಿದಂಥ ಅಪಮಾನ, ಇದು ಭಾರತೀಯ ಸಂಸ್ಕೃತಿ ಮಾಡಿದಂಥ ಅಪಮಾನ ಇದು. ಅದಕ್ಕೋಸ್ಕರ ನಾನು ಹೇಳಿದೆ, ಮುಖ್ಯಮಂತ್ರಿಗಳು ಕ್ಷಮೆ ಕೇಳಬೇಕು ಮತ್ತು ಮುಜರಾಯಿ ಮಂತ್ರಿಗಳು ಕ್ಷಮೆ ಕೇಳಬೇಕು, ಸಂಬಂಧಪಟ್ಟ ಅಧಿಕಾರಿಗಳ ಬಗ್ಗೆ ಕ್ರಮ ತಗೋಬೇಕು. ಇದು ನನ್ನ ಒತ್ತಾಯ. ಆದಾಯದ ಬಗ್ಗೆ ಅವ್ರು ನಿಜಕ್ಕೂ ಕೂಡ ಒಂದು ವೈಟ್ ಪೇಪರ್ನ ಬಿಡುಗಡೆ ಮಾಡಲಿ.
ಸರ್, ನಿನ್ನೆ ತಾನೇ ಸಿದ್ದರಾಮಯ್ಯವರು ದೇವಸ್ಥಾನದಲ್ಲಿ ಹೇಳಿದ್ದಾರೆ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳ್ಬಿಟ್ಟು ಅಂತ. ಬದಲಾವಣೆ ಆಗ್ತಾ ಇಲ್ಲ ಅನ್ಸುತ್ತೆ ಸರ್.
ನಿನ್ನೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಾನು ಮುಂಚೆಯಿಂದನೂ ಹೇಳ್ತಾ ಬಂದಿದ್ದೆ, ನೀವು ರಾಮ ಭಕ್ತರಿದ್ದೀರಿ, ನನಗೆ ನಂಬಿಕೆ ಇದೆ, ನಿಮ್ಮ ಹತ್ತಿರದಿಂದ ನಾನು ನೋಡಿದ್ದೀನಿ ಅಂತ. ಆದರೆ ಅವ್ರು ಅದ್ರ ಬಗ್ಗೆ ಅವ್ರ ನಡವಳಿಕೆ ಸರಿ ಇರಲಿಲ್ಲ. ಆದರೆ ನಿನ್ನೆ ತುಂಬ ಸ್ಪಷ್ಟವಾಗಿ ನಾನೂ ರಾಮ ಭಕ್ತ ಅಂತೇಳಿ ಜೈ ಶ್ರೀರಾಮ್ ಅನ್ನೋಂಥ ಘೋಷಣೆ ಅವ್ರ ಬಾಯಲ್ಲಿ ಬಂದಿದ್ದು ನಿಜಕ್ಕೂ ನನಗೆ ಸಂತೋಷ ಆಗಿದೆ. ನಾನು ಇದನ್ನು ರಾಜಕೀಯಕ್ಕೆ ಬಳಸೋಕ್ಕೆ ಇಷ್ಟಪಡಲ್ಲ. ಇದೇ ದಿಕ್ಕಿನಲ್ಲಿ ಅವರು ಮುಂದುವರಿಲಿ, ಹಿಂದೂ ಸಮಾಜಕ್ಕೂ ಸಮಾಧಾನ ಆಗುತ್ತೆ. ಕೇವಲ ಮುಸಲ್ಮಾನರ ಸಂತೃಪ್ತಿ ಪಡಂತ ಪಡಿಸೋಂಥ ಕೆಲಸವನ್ನು ಮಾಡಬೇಡಿ ಅನ್ನೋಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡೋಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಮಾನ್ಯ ಮುಖ್ಯಮಂತ್ರಿಗಳು ಜೈ ಶ್ರೀರಾಮ್ ಅಂತ ಕೂಗಿದಾಗ ಇಡೀ ಕರ್ನಾಟಕ ರಾಜ್ಯದ ಜನ ಯಾರು ನಿನ್ನೆ ವಿಶೇಷವಾಗಿ ರಾಮ ಮಂದಿರದಲ್ಲಿ ನಡೆದಂಥ ಕಾರ್ಯಕ್ರಮದ ಬಗ್ಗೆ ನೋಡಿ ಸಂತೋಷಪಟ್ಟಿದ್ದಾರೋ ಅವರೆಲ್ಲರೂ ಕೂಡ ಸ್ವಲ್ಪ ಸಿದ್ದರಾಮಯ್ಯನವ್ರ ಬಗ್ಗೆ ಕಳೆದೋಗಿದ್ದಂಥ ಗೌರವ ಸ್ವಲ್ಪ ಗೌರವ ಬರಂಗಾಗಿದೆ. ಅವರು ಇನ್ನು ಮುಂದೆ ಅದೇ ರೀತಿ ನಡ್ಕೊಳ್ಳಿ, ಇದು ನನ್ನ ಒತ್ತಾಯ. ನಾನು ಖಂಡಿತ ಇದನ್ನು ಬಿ ಜೆ ಪಿಯವ್ರು ಮಾಡ್ತಿದ್ದಾರೆ, ಬಿ ಜೆ ಪಿ ರಾಮ, ಇದು ನಾವು ಕಾಂಗ್ರೆಸ್ ರಾಮ, ಎಲ್ಲೂ B J P Rama Congress Rama ಇಲ್ಲ. ಅಯೋಧ್ಯ ರಾಮಚಂದ್ರ ಇಡೀ ಪ್ರಪಂಚದ ಎಲ್ಲ ಹಿಂದೂಗಳಿಗೂ ಕೂಡ ಮರ್ಯಾದಾ ಪುರುಷೋತ್ತಮ, ಅವನ ಬಗ್ಗೆ ನಮ್ಮೆಲ್ರಿಗೂ ಗೌರವ ಇದೆ. ಅದೇ ಗೌರವ ಸಿದ್ದರಾಮಯ್ಯನವ್ರಿಗೂ ಇರೋದ್ರಿಂದ ಜೈ ಶ್ರೀರಾಮ್ ಅಂತ ನಿನ್ನೆ ಕೂಗಿದ್ದಾರೆ. ಅವ್ರು ನಿನ್ನೆ ಕಾಂಗ್ರೆಸ್ಸಿನ ಜೈ ಶ್ರೀರಾಮ್ ಅಂತ ಕೂಗಿಲ್ಲ. ಹಾಗಾಗಿ ಜೈ ಶ್ರೀರಾಮ್ ಅಂತ ಅವರೇನು ಕೂಗಿದ್ದಾರೆ ಅದು ಇಡೀ ದೇಶದ ಇಡೀ ಪ್ರಪಂಚದ ಎಲ್ರಿಗೂ ಕೂಡ ಸಂತೃಪ್ತಿ ತರೋದಕ್ಕಲ್ಲಿ ಪ್ರಯತ್ನ ನಡೆಸಿದ್ದಾರೆ. ಅವರು ದೇ ದೈವ ಭಕ್ತರು, ಅದರಾಗೇನು ಅನುಮಾನ ಇಲ್ಲ. ರಾಮಭಕ್ತರು, ಅದ್ರಾಗೂ ಅನುಮಾನ ಇಲ್ಲ. ಇದನ್ನೇ ಅವರ ನಡವಳಿಕೆಯಲ್ಲಿ ಮುಂದುವರಿಸಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಅವ್ರು ಹೇಳಿರೋದು ನನಗೆ ಬಿಜೆಪಿ ರಾಮ ಬೇಡ, ಮಹಾತ್ಮ ಗಾಂಧಿ ಹೇಳಿರುವಂಥ ರಾಮ ಬೇಕು, ಎಲ್ಲರನ್ನೂ ಒಟ್ಟಾಗಿ ತಗೊಂಡದ್ದು ಬಿಜೆಪಿ.
ಆ
ಅವ್ರು ಹೇಳಿರೋದು ನನಗೆ ಬಿಜೆಪಿ ರಾಮ ಬೇಡ, ಮಹಾತ್ಮ ಗಾಂಧಿ ಏನು ಪ್ರತಿಪಾದನೆ ಮಾಡ್ತಾರೆ ಆ ರಾಮ ಬೇಕು, ಯಾಕಂದ್ರೆ ಎಲ್ಲರೂ ಒಟ್ಟಾಗಿ ತಗೊಂಡೋಗ್ಬೇಕು ಅಂತ.
ಈಗ ನಿನ್ನೆಲ್ಲಿ ಕೂತಂಥ ಏಳೆಂಟು ಸಾವಿರ ಸಾಧು ಸಂತರು, ಅವ್ರು ಬಿ ಜೆ ಪಿ ಸಾಧು ಸಂತರ?
ಇಲ್ಲಿ ಇಡೀ ಹಿಂದೂ ಸಮಾಜ ಜಾಗೃತಿ ಆಗ್ತಾ ಇರೋದು ಒಂದು ರೂಪದಲ್ಲಿ ಕಾಂಗ್ರೆಸ್ನವ್ರಿಗೆ ಸಮಾಧಾನ ಆಗ್ತಿಲ್ಲ. ಅವ್ರು ನಿಜಕ್ಕೂ ಕೂಡ ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ರು ಎಲ್ಲರೂ ಅಣ್ಣ ತಮ್ಮಂದರಂಗೆ ಹೋಗಿ ಈ ಮಾತನ್ನು ಹೇಳ್ಕೊಂಡು ಹೋಗಿದ್ರೆ ಚೆನ್ನಾಗಿತ್ತು. ಮಹಾತ್ಮ ಗಾಂಧೀಜಿಯವರ ಸಮಾಧಿ ಮೇಲೂ ಕೂಡ ಹೇ ರಾಮ್ ಅಂತಿದೆ. ಅದು ಬಿ ಜೆ ಪಿ ಹೇ ರಾಮ್ ಅಂತಿಲ್ಲ, ಕಾಂಗ್ರೆಸ್ಸಿನ ಹೇ ರಾಮ್ ಅಂತಿಲ್ಲ. ರಾಮ ಒಬ್ಬನೇ ಎಲ್ರಿಗೂ ಕೂಡ. ಆ ರಾಮನ್ನೂ ಕೂಡ ಒಡೆದು ಆಳುವ ನೀತಿಯನ್ನು ಈ ಕಾಂಗ್ರೆಸ್ಸಿಗರು ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಇಡೀ ದೇಶದಲ್ಲಿ ಆ ಪಕ್ಷ ನಿರ್ನಾಮ ಆಗ್ತಾ ಇದೆ. ಅವ್ರೇನಾದ್ರು ಕೂಡ ತಿದ್ಕೊಳ್ಳಿಲ್ಲ ಅಂತಂದರೆ, ನಡವಳಿಕೆಯಲ್ಲಿ ತಿದ್ಕೊಳ್ಳಿಲ್ಲ ಅಂತಂದರೆ, ಬರೋ ಬರೋ ಲೋಕಸಭೆ ಚುನಾವಣೆಯಲ್ಲಿ, ಹಿಂದಿನ ಲೋಕಸಭೆ ಚುನಾವಣೆಯಲ್ಲಿ ವಿರೋಧ ಪಕ್ಷ ಆಗಷ್ಟು ಅವ್ರ ನಂಬರು ಲೋಕಸಭೆಯಲ್ಲಿ ಗೆಲ್ಲಕ್ಕಾಗಲಿಲ್ಲ. ಇನ್ನು ಈ ಬಾರಿ ಅಡ್ರೆಸ್ ಇಲ್ದಂಗೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಹೋಗುತ್ತೆ. ಈ ಎಚ್ಚರಿಕೆಯನ್ನು ಕೂಡ ಕೊಡೋಕ್ಕೆ ಇಷ್ಟಪಡ್ತೇನೆ. ನಾವು ರಾಜಕೀಯ ಎಲ್ಲಿ ಮಾಡಿದ್ದೀವಿ ಅನ್ನೋದು ತಿಳಿಸಿದ್ರೆ ಅದನ್ನು ತಿದ್ಕೊಂಡಕ್ಕೆ ನಾವು ತಯಾರಿದ್ದೀವಿ.